ಸಾಕು ಮಾರಾಯ, ನೀನು ಬರ್ತಾ ಇದ್ದೀನಿ ಸಾಕು, ಅಭಿನಂದನೆ ಮಾಡ್ತೇನೆ, ಇನ್ನು ನಿಲ್ಲಿಸು ಅಂತ ಹೇಳುವಂಥ ಒಂದು ಸೂಚನೆಯನ್ನು ಕೊಟ್ಟಿದ್ದಾರಾ ಅಂತ ಒಂದು ಅನ್ನಿಸ್ತಾ ಇದೆ. ವೇದಿಕೆ ಮೇಲಿರುವಂಥ ಗಣ್ಯರೇ, ಆತ್ಮೀಯರೇ, ಇವತ್ತು ಭಾಳ ಸಂತೋಷ ಆಗ್ತದೆ. ಭಾಳ ಅಂದರೆ ಭಾಳಷ್ಟು ಸಂತೋಷ ಆಗ್ತಾಯಿದೆ. ವೃತ್ತಿಯಲ್ಲಿ ಮತ್ತು ವೃತ್ತಿಯೇತರ ಜೀವನದಲ್ಲಿ ಒಂದು ಸಾಧನೆ ಮಾಡಿದೆ ಎಂಬುದಕ್ಕಾಗಿ ಅಭಿನಂದನೆ ಮಾಡ್ತಾ ಇದ್ದಾರೆ. ಆದರೆ ವೃತ್ತಿಯಲ್ಲಿ ನನಗಿಂತ ಹೆಚ್ಚು ಸಾಧನೆ ಮಾಡಿದ ನನ್ನ ಸಹಪಾಠಿಗಳು, ಸಹೋದ್ಯೋಗಿಗಳು ಕೆಲವರು ಬಂದಿದ್ದಾರೆ. ವೃತ್ತಿಯೇತರವಾಗಿ ಮಹಾ ದಿಗ್ಗಜಗಳಾದ ಸಾಹಿತಿಗಳು ಮುಂದೆನೇ ಕೂತಿದ್ದಾರೆ, ಕೆಳಗಡೆ ಕೂತಿದ್ದಾರೆ. ಅವರಿಗೆಲ್ಲ ಹೋಲಿಸಿದರೆ ನನ್ನ ಸಾಧನೆ ಅಷ್ಟು ದೊಡ್ಡದೇನಲ್ಲ. ಆದರೆ ಒಂದು ಸಾಧನೆ ನಾನು ಮಾಡಿದ್ದೇನೆ. ಅದು ಏನಂತ ಹೇಳಿದರೆ, ಆತ್ಮೀಯರಾದ ಚಡಗರ ಸಹವಾಸ ಮಾಡಿದ್ದು, ಅವರು ನನ್ನ ಮೇಲಿಟ್ಟ ಅಭಿಮಾನ, ಆ ಅಭಿಮಾನದ ಸಾಧನೆ ಬಹಳ ದೊಡ್ಡದು. ಅದರ ಪ್ರಯುಕ್ತವಾಗಿ ಇಂದು ಈ ಕೃತಿ ಮತ್ತು ಈ ಸಮಾರಂಭ ನಡೀತಾ ಇದೆ. ನನಗೆ ತಿಳಿದಾಗೆ ಅವರು ಆವಾಗಲೇ ಹೇಳಿದಾಗೆ 93ರಲ್ಲಿ ಪ್ರಥಮವಾಗಿ ಅಥವಾ ಒಂದು 2-3 ಸತಿ ಬಂದಿರ್ಬೋದು. ಕ್ಲಿನಿಕ್ಕಿಗೆ ಬಂದಾಗ ಅವರು ಹೇಳಿದಂತೆ ನನ್ನಲ್ಲಿದ್ದ ಸಾಹಿತ್ಯ ಆಸಕ್ತಿಯನ್ನು ಗುರುತಿಸಿ ಅಲ್ಲಿಂದ ಅದಕ್ಕೆ ಇಂಬು ಕೊಟ್ಟು ಬೆಳವಣಿಗೆ ಕೊಟ್ಟು ಅದಕ್ಕೆ ಮುಂದೆ ಸಾಹಿತ್ಯ ಲೋಕದಲ್ಲಿ ಏನಂದರೆ ಏನೂ ತಿಳಿಯದೇ ಇದ್ದ ನನ್ನನ್ನು ನನ್ನ ಪ್ರಥಮ ಪುಸ್ತಕವನ್ನು, ನನ್ನ ಪ್ರಥಮ ಕೃತಿಯನ್ನು ಪ್ರಕಾಶನಗೊಳಿಸಿದ್ದು, ಅಲ್ಲಿಂದ ಬೆಳವಣಿಗೆ ಪ್ರಾರಂಭಿಸಿದ್ದು, ಇಲ್ಲಿ ತನಕ ನಡ್ಕೊಂಡು ಬಂದಿದ್ದು ಎಲ್ಲ ಅವರ ಅಭಿಮಾನ. ಆ ಅಭಿಮಾನ ಗಳಿಸಿದ ಹೆಗ್ಗಳಿಕೆ ನಾನು. ಸಾಕಷ್ಟು ಜನ ಅವರ ಸ್ನೇಹಿತರಾಗಿ ಅವರೊಟ್ಟಿಗೆ ಬಂದವರಿದ್ದಾರೆ. ಆದರೆ ಯಾರಿಗೂ ಅವರು ಇಷ್ಟೊಂದು ಈ ಮಟ್ಟಕ್ಕೆ ಬೆಳೆಸಿಕೊಂಡು ಹೋದದ್ದು ನನಗೆ ತಿಳಿದ ಹಾಗಿಲ್ಲ.
ಈ ಕೃತಿ ಪ್ರಾಯಶಃ ಈ ಕೋವಿಡ್ ಸಮಯದಲ್ಲಿ ಅದು ಇದ್ರ ಬಗ್ಗೆ ಮಾತು ಪ್ರಾರಂಭವಾಗಿ ಮುಂದೆ ಚಡಗ ಸಹಾಯದಿಂದ ಅನೇಕ ಲೇಖನಗಳು ಪ್ರಾಪ್ತವಾದವು. ಆದರೆ ಕಾರಣಾಂತರದಿಂದ ಹಾಗೆ ಅದು ನೆನೆಗುದಿ ಬಿದ್ದಾಗ ಸಾಕಷ್ಟು ವರ್ಷಗಳ ನಂತರ ಅದರ ಪುನರುಜ್ಜೀವನಗೊಳಿಸೋಕ್ಕೆ ಬಂದವರು ನನ್ನ ಸ್ನೇಹಿತರಾದ ಕೃಷ್ಣ ಪ್ರಸಾದರು. ಅವರು ಮುಂದೆ ಬಂದು ಈ ಕೃತಿ ಮುಂದೆ ಬರಲೇಬೇಕು ಅಂತ ಹೇಳಿ ಸಾಕಷ್ಟು ಪ್ರಯತ್ನಪಟ್ಟು ಅದನ್ನು DTPಗೆಲ್ಲ ಕಳಿಸಿ ಮಾಡಿ ತಯಾರಿ ಮಾಡಿ ಇಟ್ಟಾಗ ಮುಂದೆ ಪುನಃ ಕಾರಣಾಂತರಗಳಿಂದ ಅದು ಅಲ್ಲಿಯೇ ಪುನಃ ಸ್ಥಗಿತವಾಗಿ ಹೋಯಿತು. ಮುಂದೊಂದು ದಿನ ಅದಕ್ಕೆ ನಿಜವಾಗಿ ಜೀವ ತುಂಬಿದವರು ಅಂದರೆ ಶಿವಸುಬ್ರಹ್ಮಣ್ಯ. ಅವರ ಸಹಾಯ ಇಲ್ಲದಿದ್ದರೆ ಈ ಕೃತಿ ಇಂದು ಬರ್ತಾ ಇರಲಿಲ್ಲ ಅಂತ ಕಾಣುತ್ತೆ. ಅವರಿಗೆ ಸಲಹೆ ಕೊಟ್ಟು ಮಾರ್ಗದರ್ಶನ ಕೊಟ್ಟವರು ನಮ್ಮ ಪುರುಷೋತ್ತಮ ಬಿಳಿಮಲೆಯವರು. ಅವರ ಮಾರ್ಗದರ್ಶನದಿಂದ ಈ ಕೃತಿ ಹೊರಗೆ ಬಂತು. ಈ ಎಲ್ಲರ ಸಹಾಯದಿಂದ ಅದಕ್ಕಿಂತ ಮಿಗಿಲಾಗಿ ಇದರಲ್ಲಿ ಲೇಖನ ಬರೆದಂಥ ಎಲ್ಲ ಲೇಖಕರು ಇದರಲ್ಲಿ ತಮ್ಮ ಕೊಡುಗೆಯನ್ನು ಕೊಟ್ಟದ್ರಿಂದ ಇದು ಈ ರೂಪ ತಾಳಿ ಇಂದು ಬಂದಿದೆ. ನಾನು ಸಾಹಿತ್ಯ ಮತ್ತು ಕಲೆಯ ಹಿನ್ನೆಲೆಯಿಂದ ಬಂದ ವ್ಯಕ್ತಿ ಅಲ್ಲ. ನಮ್ಮ ಕುಟುಂಬದಲ್ಲಿ ಅಂಥ ಒಂದು ಸಾಹಿತ್ಯ ಹಿನ್ನೆಲೆ ಆಗಲಿ ಕಲೆಯ ಹಿನ್ನೆಲೆ ಆಗಲಿ ಇಲ್ಲ. ನನಗೆ ತಿಳಿದ ಮಟ್ಟಿಗೆ ನಾನು ಶಾಲೆಯಿಂದ ಬರೋ ಸಮಯದಲ್ಲಿ ಊರಿನ ಪಂಚಾಯತ್ ಲೈಬ್ರರಿಯಿಂದ ಪುಸ್ತಕಗಳನ್ನು ತರ್ತಾ ಇದ್ದೆ. ಅದು ನಮ್ಮ ತಂದೆ ತಾಯಿ ಓದ್ತಾಯಿದ್ರು, ನಾನು ಓದ್ತಾ ಇದ್ದೆ. ಅಷ್ಟು ಬಿಟ್ಟು ಅದಕ್ಕಿಂತ ಹೆಚ್ಚಾಗಿ ಸಾಹಿತ್ಯದ ಒಂದು ಸಂಪರ್ಕ ನನಗಿರಲಿಲ್ಲ. ಆದರೆ ಕನ್ನಡದ ಸಾಹಿತ್ಯದಲ್ಲಿ ನಮಗೆ ಆಸಕ್ತಿ ಬರುವಂಥ ಮಾಡಿದವರು ನಾನು ಹೈಸ್ಕೂಲ್ನಲ್ಲಿ ಓದ್ತಾ ಇರುವಾಗ ಕನ್ನಡ ಪಂಡಿತರಾಗಿದ್ದ ಶ್ರೀ ರಾಮಚಂದ್ರ ಭಟ್ರು. ಪ್ರಾಯಶಃ ನನ್ನ SLC ಸಹಪಾಠಿಯಾದ ಕಟ್ಪಾಡಿಯವರು ಇಲ್ಲೇ ಇದ್ದಾರೆ, ಫಕೀರ್ ಮಹಮ್ಮದ್ ಕಟ್ಪಾಡಿಯವ್ರ ಜೊತೆಯಲ್ಲೇ ಓದಿದವರು ನಾವು, ಒಂದೇ ಶಾಲೆಯಿಂದ ಒಂದೇ ಕ್ಲಾಸಿಂದ ಬಂದವರು. ಅವರು ಮಾಡ್ತಿದ್ದಂಥ ಪಾಠ ವೈಖರಿಗೆ ಅದು ಈ ಹಳೆಗನ್ನಡ ನಡುಗನ್ನಡದ ಕಥಾಗಳನ್ನು ಅವರು ಹೇಳ್ತಾ ಇದ್ದ ಪರಿ ಭಾಳ ಒಂದು ಅದರ ಕಡೆಗೆ ನಮ್ಮನ್ನು ಎಳ್ಕೊಳ್ತಾ ಇತ್ತು. ಆ ಶೈಲಿ ಇನ್ನು ಮುಂದೆ ಈಗಲೂ ನನಗೆ ಕಣ್ಣು ಮುಂದೆ ನಿಂತ ಹಾಗೆ ಇದೆ. ಆದರೆ ಈಗಲೂ ನನಗೆ ಅದರಿಂದಾಗಿ ಕಥಾ ಕವನಗಳೆಂದರೆ ಬಹಳ ಇಷ್ಟ ನನಗೆ. ಬೇರೆ ಸಾಮಾನ್ಯ ಕವನಗಳು ಬರಿತಾ ಇದ್ದೇನೆ, ಓದ್ತೇನೆ, ಅದೆಲ್ಲ ಮಾಡ್ತೇನೆ. ಅದು ಮನಸ್ಸಿಗೆ ನಾಟೋದಂದರೆ ಅದು. ಅಲ್ಲಿಂದ ಬಂದು ಬೆಂಗಳೂರಿಗೆ ಬಂದಾಗ ನನ್ನ ಸ್ನೇಹಿತರ ಒಡನಾಟದಿಂದ ಕಾದಂಬರಿಗಳನ್ನು ಓದಲಿಕ್ಕೆ ಶುರು ಮಾಡಿದೆ. ನಾನು SSLCಯಲ್ಲಿರುವಾಗ ನಮ್ಮ ಮನೆಯಲ್ಲಿ ಒಂದು ಸರ್ತಿ ನನಗೆ ಕಾರಂತರ ಬೆಟ್ಟದ ಜೀವ ಮನೆಯಲ್ಲಿ ಪುಸ್ತಕ ಸಿಕ್ತು. ನಮ್ಮ ಸೋದರ ಮಾವನಿಗೆ ಯಾವನಿಗೋ ನಾನ್ ಡೀಟೇಲ್ ಆಗಿದ್ದ ಪುಸ್ತಕ ಅದು. ಅದನ್ನು ತೊಗೊಂಡು ಓದಲಿಕ್ಕೆ ಪ್ರಯತ್ನ ಮಾಡಿದೆ. 4 ಪುಟ ಓದೋಷ್ಟೊತ್ತಲ್ಲಿ ನಾನು ಓದಲಿಕ್ಕೆ ಆಗಲಿಲ್ಲ, ಬಿಟ್ಬಿಟ್ಟಿದ್ದೆ. ಆದರೆ ಬೆಂಗಳೂರಿಗೆ ಬಂದು PUCಲಿ ಬಂದು ಸ್ನೇಹಿತರ ಜೊತೆ ಓದಲಿಕ್ಕೆ ಶುರು ಮಾಡಿದ ನಂತರ ಒಂದೊಂದಾಗಿ ಅವರ ಕಾದಂಬರಿಗಳನ್ನು, ಬೇರೆಯವರ ಕಾದಂಬರಿಗಳನ್ನು, ಬೇರೆ ಕಥಾಲೋಕಗಳನ್ನು, ಕವನ ಮಹಾಕಾವ್ಯಗಳನ್ನು ಓದಲಿಕ್ಕೆ ಶುರು ಮಾಡಿದೆ. ನನ್ನ ಮನೆಯ ಪಕ್ಕದ ಮನೆಯಲ್ಲಿ ಒಬ್ಬ ವಿಜಯಾನಂದ ಅಂತ ಒಬ್ಬ ಇದ್ದ. ಅವರ ಮನೆಯಲ್ಲಿ ಕುಮಾರವ್ಯಾಸ ಭಾರತದ್ದು ಕರ್ನಾಟಕ ಸರ್ಕಾರದವರು ಪ್ರಕಟಪಡಿಸಿದ್ದ 2 ರೂಪಾಯಿ ಪುಸ್ತಕ, ಇಷ್ಟು ಪುಸ್ತಕ 2 ರೂಪಾಯಿ ಅಷ್ಟೇ ಅದಕ್ಕಿದ್ದಿದ್ದು, ಇಷ್ಟು ದೊಡ್ಡ ಪುಸ್ತಕ, ಅದನ್ನು ಕೊಟ್ಟಿದ್ದೆ ನನಗೆ. ಅದನ್ನು ಓದೋಕ್ಕೆ ಪ್ರಾರಂಭ ಮಾಡಲಿಕ್ಕೆ ಶುರು ಮಾಡಿದಾಗ ನನಗೆ ಅಲ್ಲಿದ್ದ ಆಸಕ್ತಿ ಅಲ್ಲಿ ಬೆಳೆಯಿತು. ನಾನು ಮೆಡಿಕಲ್ ಕಾಲೇಜಿಗೆ ಹೋಗ್ತಾ ಇದ್ದಾಗ ನನ್ನ ಕೈನಲ್ಲಿ ಮೆಡಿಕಲ್ ಪುಸ್ತಕ ಇರ್ತಾ ಇರಲಿಲ್ಲ. ನಂತರ ಇದ್ದಿದ್ದು ಸಾಹಿತ್ಯ ಪುಸ್ತಕ. ಎಲ್ಲರೂ ನೋಡಿ ನಗ್ತಾ ಇದ್ದರು, ಏನು ಇದನ್ನು ತರ್ತಾ ಇದ್ದೇನೆ ಶಾಲೆಗೆ ಅಂತೇಳಿ. ಅದೇ ಸಮಯದಲ್ಲಿ ನನಗೆ ಹಿರಿಯ ಸಾಹಿತಿಗಳ, ದಿಗ್ಗಜರುಗಳ ಒಂದು ಸಮೀಪದ ಸಂಪರ್ಕ ಸಿಕ್ತು. ಮಾಸ್ತಿಯವರು, DVಜಿಯವರು ಮತ್ತು GBಯವರು, ಇವರು ಮೂರದ ಅತೀ ನಿಕಟವಾದ ಸಂಪರ್ಕ ಸಿಕ್ತು. ಪ್ರತಿದಿನ ಮಾಸ್ತಿಯವರನ್ನು ಗಾಂಧಿ ಬಜಾರ್ ಸರ್ಕಲ್ನಲ್ಲಿ ನಾನು ಬಸ್ಸನ್ನು ಇಳಿದಾಗ ಅಲ್ಲಿಂದ BMS ladies ಕಾಲೇಜಿನವರೆಗೆ ನನ್ನ ಹೆಗಲ ಮೇಲೆ ಕೈ ಹಾಕೊಂಡು ಕರ್ಕೊಂಡು ಹೋಗ್ತಾಯಿದ್ರು ಅವರು. ವಾಪಸ್ ಬಂದು DVG ಅವರ ಮನೆ ಮುಂದೆ ಹೋಗ್ತಾಯಿದ್ದೆ, ಅವ್ರನ್ನ ಮಾತಾಡ್ಕೊಂಡು ಹೋಗ್ತಾ ಇದ್ದೆ. GV ಅವರು ನನಗೆ ಹೇಗೂ PUCನಲ್ಲಿ ನನಗೆ ಪಾಠ ಹೇಳಿಕೊಟ್ಟವರು ಅವರು. ಅಲ್ಲಿಂದ ಬರೆದಂತಹ ಪ್ರಾರಂಭವಾದಂಥ ಆದಂಥ ಆಸಕ್ತಿ ಪ್ರಥಮ ಬಾರಿಗೆ ನಾನು 72ರಲ್ಲಿ ಪ್ರಥಮ ಕಾದಂಬರಿ ಬರೆದಿದ್ದು. ಅದು ಹಾಗೇ ನೆನೆಗುದಿ ಬಿದ್ದು ಚಡಗರ ಸಹಾಯದಿಂದ, ಅವರ ಪ್ರೋತ್ಸಾಹದಿಂದ 94ರಲ್ಲಿ ಬಿಡುಗಡೆ ಆಗ್ತದೆ. 22 ವರ್ಷ ನಾನು ಮೆಡಿಕಲ್ ಕಾಲೇಜಿನಲ್ಲಿರುವಾಗ ಬರೆದಂಥ ಪುಸ್ತಕ ಅದು, ಪ್ರಥಮ ಕಾದಂಬರಿ ಹಸಿರು ಭಾಷೆದು. ಆನಂತರ ಸಾಹಿತ್ಯದ ಬಗ್ಗೆ ಒಲವು ಜಾಸ್ತಿ ಆದಾಗೆ ಒಂದು ನಿರ್ಧಾರ ತಗೊಂಡೆ, ಇನ್ಮೇಲೆ ಭಾಳ ಹುಮ್ಮಸ್ಸು, ಅತಿ ಹುಮ್ಮಸ್ಸು, ಬರೀ ಹುಮ್ಮಸ್ಸು ಅಲ್ಲ, ಅತಿ ಹುಮ್ಮಸ್ಸು, ಇನ್ಮೇಲೆ ಪ್ರತಿ ವರ್ಷ ಒಂದೊಂದು ಬರೀಬೇಕು ಅಂಥೇಳಿ ನಾಗಾಲೋಟದಿಂದ ಓಡಲಿಕ್ಕೆ ಶುರು ಮಾಡಿದೆ. 4-5 ವರ್ಷ ಒಂದೊಂದು ಕೃತಿಗಳು ಬಂತು. ಆ ಓಟದ ತೀವ್ರತೆ ಜಾಸ್ತಿ ಆಯಿತೋ ಏನೋ, ಕುಸಿದು ಬಿದ್ದೆ, ಮಂಡಿ ನೋವಾಯಿತು. ಆ ಮಂಡಿ ನೋವಿಂದ ಈಗಲೂ ನರಳ್ತಾ ಇದ್ದೇನೆ. ಈಗಲೂ ಸಾಹಿತ್ಯದಲ್ಲಿ ಕುಂಠಿತವಾಗಿ ಹೋಗ್ತಾ ಇದ್ದೇನೆ ಅಲ್ಲದೆ ಆ ನಾಗಾಲೋಟದಲ್ಲಿ ಓಡಲಿಕ್ಕೆ ಆಗ್ತಾ ಇಲ್ಲ. ಕಾರಣ ವೃತ್ತಿ ಜೀವನದ ಒತ್ತಡ ಇರಬಹುದು, ಬೇರೆ ಏನೋ ಒತ್ತಡಗಳಿರಬಹುದು. ಈ ಕೃತಿಯನ್ನು ತಂದು ಅಭಿನಂದನೆ ಮಾಡಿ ಚಡುಗರು ಏನೋ ಒಂದು ಸೂಚನೆಯನ್ನು ಕೊಟ್ಟಿರಬಹುದು ಅಂತ ನನಗೆ ಅನಿಸ್ತಾ ಇದೆ. ಸಾಕು ಮಾರಾಯ, ನೀನು ಬರ್ತಾ ಇದ್ದೀನಿ ಸಾಕು, ಅಭಿನಂದನೆ ಮಾಡ್ತೇನೆ, ಇನ್ನು ನಿಲ್ಲಿಸು ಅಂತ ಹೇಳುವಂಥ ಒಂದು ಸೂಚನೆಯನ್ನು ಕೊಟ್ಟಿದ್ದಾರ ಅಂತ ಒಂದು ಅನಿಸ್ತಾ ಇದೆ. ಆದರೂ ಮನುಷ್ಯರಲ್ಲಿ ಯಾವುದೋ ಮೂಲೆಯಲ್ಲಿ ಇನ್ನೂ ಒಂದು 2 ಕೃತಿಗಳನ್ನು ನಾನು ಬರೀಬೇಕು ಅಂತ ಇದೆ. ಹೇಗೆ ಮಹಾಭಾರತವನ್ನು ಬರ್ತೀನೋ ಹಾಗೆ ರಾಮಾಯಣವನ್ನು ಒಂದು ಬರೀಬೇಕು ಅಂಥೇಳಿ. ಇನ್ನೊಂದು, ನನ್ನ ಮಗಳು, ದೊಡ್ಡ ಮಗಳು, ಅವಳು ಇಂಗ್ಲೀಷಲ್ಲಿ ಪುಸ್ತಕ ಬರೆದಿದ್ದಾಳೆ. ಅವಳು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರೂ ವೃತ್ತಿಯಲ್ಲಿ ಅದನ್ನು ಬಿಟ್ಟು ಅವಳು ಈಗ ಪ್ರೊಫೆಷನಲ್ ಡಾಗ್ ಬಿಹೇವಿಯರಿಸ್ಟ್. ಅವಳು ಈಗ ಇಲ್ಲಿ ಬರೋಳಿದ್ಲು, ಆದರೆ ಮುಂದಿನ 3 ದಿವಸ ಹಿಂದೆ ಚಿಲ್ಲಿಗೆ ಹೊರಟೋದ್ಲು. ಅಲ್ಲಿಂದ ಅಮೆರಿಕ ಹೋಗ್ತಾ ಇದ್ದಾಳೆ, ಯಾವುದೋ ಕಾನ್ಫರೆನ್ಸಿಗೆ ಅಟೆಂಡ್ ಮಾಡಲಿಕ್ಕೆ ಹೋಗ್ತಾ ಇದ್ದಾಳೆ, ಅದೇ ಕ್ಲಾಸ್ ನಡೆಸ್ತಾ ಇದ್ದಾಳೆ. ಅವಳು ಒಂದು ಪುಸ್ತಕ ಬರೆದಿದ್ದಾಳೆ, ಅದನ್ನು ಕೊಟ್ಟು ಅಪ್ಪ ಇದನ್ನು ಕನ್ನಡಕ್ಕೆ ಅನುವಾದಿಸಬೇಕು ಅಂತೇಳಿ ಕೊಟ್ಟಿದ್ದಾಳೆ ಅವಳು ನನಗೆ. ಅದನ್ನು ಅದೊಂದು ಮಾಡಬೇಕಂತಿದೆ, ಆದರೆ ಯಾಕೋ ಧೈರ್ಯ ಬರ್ತಾ ಇಲ್ಲ ನನಗೆ.
ಮಾಡಿ ಸರ್, ಮಾಡಿ.
ಮಾಡಿದರೆ ಅದನ್ನು ಕನ್ನಡದಲ್ಲಿ ಮಾಡಿದರೆ ಕೊಂಡ್ಕೊಳ್ಳೋರು ಯಾರು, ಖರ್ಚು ನಾನು ಯಾಕೆ ಮಾಡಬೇಕಾಗ್ತದೆ ಅಂತೇಳಿ
ಇದರ ಈ ಥರದ ಪುಸ್ತಕಗಳಿಗೆ ಓದುಗರಿದ್ದಾರೆ.
ಇದರ ನಿಮ್ಮ ಪ್ರೋತ್ಸಾಹ ಇದ್ದರೆ, ಬೆಂಬಲ ಇದ್ದರೆ ಅದನ್ನು ಒಂದು ಮಾಡ್ತಾನೆ.
ಹೌದು.
ಅಲ್ಲಿಗೆ ಅದು ಬಿಟ್ಟು ಸಣ್ಣ ಪುಟ್ಟದ್ದು ಏನಾದರೂ ಕವನಗಳನ್ನು ಬರೀತಾ ಇರ್ತಾನೆ, ಬರೆಯೋಣ ಅದನ್ನು ಅಷ್ಟೆ. ಇಲ್ಲಿ ಈಗ ನಾನು ಮುಖ್ಯವಾಗಿ ಇವತ್ತು ಈಗ ನಿಂತದ್ದು ಯಾಕೆ ಅಂತೇಳಿ ಈ ವಿಚಾರಗಳು ಹೇಳೋ ಬದಲು ಅದಕ್ಕೆ ಮಿಗಿಲಾಗಿ ಈ ಕೃತಿ ಹೊರಗೆ ಬರಲಿಕ್ಕೆ ಸಹಾಯಕರಾದ ಪ್ರತಿಯೊಬ್ಬ ಲೇಖಕರಿಗೂ, ಪ್ರತಿಯೊಬ್ಬ ವ್ಯಕ್ತಿಗೂ ನನ್ನ ಕೃತಜ್ಞತೆಗಳನ್ನು ಹೇಳಲಿಕ್ಕಾಗಿ, ಅದು ನನ್ನ ಆದ್ಯ ಕರ್ತವ್ಯ ಇವತ್ತಿಗೆ ಹೇಳುವಂಥದ್ದು. ಅದಕ್ಕಾಗಿ ಇಲ್ಲಿ ಬಂದು ಈಗ ನಿಂತು ನನ್ನೆರಡು ಮಾತುಗಳನ್ನ ಹೇಳ್ತಾ ಇದ್ದೇನೆ ನಾನು. ಸಾಮಾನ್ಯವಾಗಿ ನಾನು ಈ ಕರಾವಳಿ ಪ್ರದೇಶದಿಂದ ಬಂದಿರೋದ್ರಿಂದ ಸ್ವಲ್ಪ ಈ ಯಕ್ಷಗಾನದಲ್ಲಿ ಆಸಕ್ತಿ ಹೆಚ್ಚು. ಅದೇ ರೀತಿ ಇದನ್ನು ಒಂದು ಮುಕ್ತಾಯ ಮಾಡೋಣ ಅಂತ ಇದ್ದೇನೆ ನನ್ನ ಮಾತನ್ನು. ಪ್ರಾರಂಭ ಇದನ್ನು ಪ್ರಾರ್ಥನೆಯಿಂದ ಪ್ರಾರಂಭವಾಗಿ ಆಮೇಲೆ ಒಡ್ಡೋಲಗ ಆಗುತ್ತೆ, ಅದನ್ನು ಮಾಡಿದ್ದಾರೆ. ಆನಂತರ ಎರಡನೇ ವೇಷ ಮಹಾವೇಷಗಳು ಪ್ರವೇಶ ಆಗುತ್ತೆ, ಅದನ್ನು ಮಾಡಿದ್ದಾರೆ. ಆ ನಂತರ ಕೊನೆ ಅಂತ್ಯವಾಗ್ತಾ ಬಂದಿದ್ದ ಹಾಗೆ ಯಾವುದೋ ಒಂದು ಎರಡು ವೇಷಗಳು ಆಲಂಕಾರಿಕವಾಗಿ ಬರುತ್ತವೆ. ಯಾವನೋ ಒಬ್ಬ ದೇವರು ಋಷಿ ಬರೋದು ಅಥವಾ ದೇವರು ಬರೋದು ಬಂದು ಒಂದು ಆಶೀರ್ವಾದ ಅಲಂಕಾರಿಕವಾಗಿ ಬರ್ತದೆ ಅಷ್ಟೇ, ಪಾತ್ರ ಏನು ಹೆಚ್ಚಿರೋದಿಲ್ಲ, ಒಂದು ಆಶೀರ್ವಾದ ಮಾಡಿ ಹೋಗೋದು. ಪ್ರಾಯಶಃ ನನ್ನ ಕೆಲಸದಲ್ಲಿ ಅಷ್ಟೇ ಆಲಂಕಾರಿಕವಾದಂತಹ ಒಂದು ಸ್ಥಾನ ಇಲ್ಲಿ ಈಗ. ಆದರೆ ನಾನು ಇಲ್ಲಿ ಅಲ್ಲಿ ದೇವರ ವೇಷ ಬಂದು ಆಶೀರ್ವಾದ ಮಾಡುವ ಬದಲಿಗೆ ನಾನು ನಿಮ್ಮೆಲ್ಲರಿಗೂ ಕೈ ಜೋಡಿ ನಮಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.